ನಾನು ಮೂರ್ನಾಡಿನ ಸಮಾಜ ಸೇವಕ ದಿನೇಶ್ ಅಂತೇಳಿ. ಅಂದರೆ ಅಭಿವೃದ್ಧಿ ಅಭಿವೃದ್ಧಿಶೀಲ ಭಾರತ ಈ ಒಂದು ವಿಷಯದ ಬಗ್ಗೆ ನಾನು ಈಗ ಯುವ ಜನತೆಗೆ ಏನು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಉತ್ತಮ ಶಿಕ್ಷಣ ಪಡ್ಕೊಳ್ಳೋದು, ಉತ್ತಮ ಶಿಕ್ಷಣ ಪಡ್ಕೊಂಡು ಸ್ವ ಉದ್ಯೋಗ ಕಂಡುಕೊಳ್ಳೋದು, ಮಾದಕ ವ್ಯಸನ ಮುಕ್ತ ಅಂತೇನು ಹೇಳ್ತೀವಿ, ಈ ಕೆಟ್ಟ ಚಟಗಳನ್ನ ಬಿಟ್ಟುಕೊಂಡು ನಮ್ಮ ಈ ಯುವ ಜನತೆಯಲ್ಲೇ, ಯಾಕೆಂದರೆ ಇವರು ಯುವ ಯುವ ಜನತೆಯೇ ಪ್ರೇರಣೆ, ಇವರೇ ಮುಂದಿನ ಭವಿಷ್ಯದ ಪ್ರಜೆಗಳು ಅಂತ ಹೇಳೋತ್ತಿಗೆ ನೀವು ಆ ಸಣ್ಣ ಮಟ್ಟದಿಂದಲೇ ಆ ಪ್ರಯತ್ನದಲ್ಲಿ ಬಂದು ದೇಶದ ಅಭಿವೃದ್ಧಿಗೆ ಕೈ ಜೋಡಿಸೋದಾಗಿರ್ಬೋದು, ದೇಶವನ್ನು ಒಂದು ಉತ್ತಮ ಪಥಕ್ಕೆ ಸಾಗಿಸಿಕೊಂಡು ಹೋಗುವಂಥ ಕಾರ್ಯದಲ್ಲಿ ನಿಮ್ಮ ಪಾತ್ರಗಳು ಭಾಳ ತುಂಬ ಇದೆ. ಆ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಒಂದು ಅಭ್ಯಾಸಗಳನ್ನ, ಒಳ್ಳೆಯ ಗುಣಗಳನ್ನು ಮೈಗೂಡಿಸ್ಕೊಂಡು, ಹಾಗೆಯೇ ದೇಶ ಪ್ರೇಮ ಇರಲಿ, ಮತ್ತು ಏನಾದರೂ ಕೆಟ್ಟ ಚಟಗಳು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಬಿಟ್ಟು ಒಳ್ಳೆಯ ಪ್ರಜೆಗಳಾಗಿ ಭವಿಷ್ಯದ ನಮ್ಮ ಒಂದು ಭದ್ರ ಭವಿಷ್ಯ, ಭದ್ರ ಭಾರತ ಭಾರತ ಭವಿಷ್ಯನ ಕೊಂಡೊಯ್ಯಲಿಕ್ಕೆ ನಿಮ್ಮಗಳ ಸಹಕಾರ ಕೊಡಬೇಕು ಅಂತ ಹೇಳಿ ಎರಡು ಮಾತು ಮಾತಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ.